ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದಷ್ಟು ಆಳವಾದ ಮಾತುಗಳನ್ನು ಪೋಣಿಸ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಕ್ಷಣ ಕೇಳಿಸ್ಕೊಳ್ಳಿ. ನಾವು ನಮ್ಮ ಜೀವನದಲ್ಲಿ ಏನನ್ನಾದರೂ ಕಳ್ಕೊಂಡಿರಲಿ, ಆದರೆ ಎದ್ದು ನಿಲ್ಲೋ ಶಕ್ತಿ ಮಾತ್ರ ನಮ್ಮೊಳಗೇನೆ ಇರುತ್ತೆ. ನಮ್ಮನ್ನ ಸಮಯ ಪರೀಕ್ಷೆ ಮಾಡಬಹುದು, ಆದರೆ ಧೈರ್ಯ ಅದನ್ನು ಗೆಲ್ಲಬೇಕಾಗಿದೆ. ಜೀವನ ಅಂದರೆ ನಡುಗುವಂಥ ಹಾದಿಯಲ್ಲ, ಅದು ಹೋರಾಟ, ಅದು ಪ್ರಯತ್ನ ಮತ್ತು ಅದು ಬದ್ಧತೆ. ಸೊ ಒಮ್ಮೆ ಬಿದ್ರೇನು, ಎದ್ದಿದ್ರೆ ಸಾಕು. ಪ್ರತಿಯೊಬ್ಬರ ಜೀವನದಲ್ಲೂ ಇಳ್ಜಾರ್ ಬಂದಿರತ್ತೆ ಅಥವಾ ಬರ್ತಾ ಇರುತ್ತೆ. ಅದನ್ನ ಮೆಟ್ಟಿ ನಿಲ್ಲೋದು ಧೈರ್ಯವಂತರ ಲಕ್ಷಣ. ಜೀವನ ಅಂದ್ರೆ ಸ್ಪರ್ಧೆ ಅಲ್ಲ, ಆತ್ಮವಿಶ್ವಾಸದ ಪ್ರಯಾಣ. ಬದುಕು ಚಿಕ್ಕದಾಗಿರಬಹುದು, ಆದರೆ ಅದನ್ನ ಬಿರುಗಾಳಿ ಹಾಗೆ ಬಿಟ್ಬಿಡೋದಲ್ಲ. ಬದಲಾಗಿ ಅದಕ್ಕೆ ದಿಕ್ಕು ನೀಡಿ, ದಾರಿ ಹುಡುಕಿ ನಮ್ಮದೇ ಆದ ಕಥೆಯನ್ನ ಬರೆಯೋದು. ಹೇಗನ್ನಿಸ್ತು ನನ್ನ ಮಾತು? ಕಾಮೆಂಟ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Till then, take care.